ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಶ್ರೀರಾಮ ನವಮಿ ಹಬ್ಬದ ಇಡೀ ಜಗತ್ತಿಗೆ ಮೊದಲನೇದಾಗಿ ಶುಭಾಶಯಗಳು. ಇದು ನಮ್ಮ ಶ್ರೀರಾಮ ಮಂದಿರ, ಸೂರ್ಯವಂಶ ಕ್ಷತ್ರಿಯ ಹಿಂದೂ ಕಾಟಿಕ ಸಮಾಜ ಮಂದಿರದ. ನಾವು ಈ ಶ್ರೀರಾಮ ವಂಶಸ್ಥರು, ಸೂರ್ಯವಂಶ ಕ್ಷತ್ರಿಯರು. ನಾವು ಈ ರಾಮನ ವಂಶಸ್ಥರಿಗೋಸ್ಕರ ನಮ್ಮಲ್ಲಿ ಇದು ದೇವಸ್ಥಾನ ನಮ್ಮ ಸಮಾಜದ್ದು ಇಲ್ಲಿ ಇದೆ. ನಿತ್ಯ ಪ್ರತಿ ವರ್ಷ ನಾವಿಲ್ಲಿ ಶ್ರೀರಾಮನವಮಿಯನ್ನು ವಿಜೃಂಭಣೆಯಿಂದ ಆಚರಿಸ್ತೀವಿ. ಒಂದು 250 ವರ್ಷ ಹಳೆಯ ದೇವಸ್ಥಾನ ಇದು. ಈ ವರ್ಷ ನಾವು ಪ್ರತಿ ವರ್ಷ ಆಚರಿಸ್ದಂಗೆ ಈ ವರ್ಷನೂ ಆಚರಿಸ್ತಾ ಇದ್ದೀವಿ. ಈ ವರ್ಷ ನಮ್ಮ ದೇವಸ್ಥಾನದಲ್ಲಿ ನಾವು ಪುನರ್ ಕಟ್ಟಡವನ್ನು ಕಟ್ತಾ ಇದ್ದೀವಿ. ಆ ಕಾರಣಕ್ಕೆ ನಾಳೆ ನಮ್ಮ ದೇವಸ್ಥಾನದಲ್ಲಿ ಬೆಳಿಗ್ಗೆ 8ರಿಂದ 10 ಗಂಟೆವರೆಗೆ ಪಂಚಾಮೃತ ಅಭಿಷೇಕ, ಮತ್ತು ಅಭಿಜಿತ ಲಗ್ನದಲ್ಲಿ ನಮ್ಮ ಕಲ್ಯಾಣ ಉತ್ಸವ ವಜ್ರಮಣಿಯಿಂದ ಮಾಡಿಬಿಟ್ಟು ಆಮೇಲೆ ಹತ್ರ ಪ್ರಸಾದ ವಿತರಣೆ ಆಗುತ್ತೆ ಇಲ್ಲಿ ಎಲ್ಲರಿಗೆ, ಸರ್ವರಿಗೂ. ಆ ಕಾರಣ ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷನೂ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ.
ರಾಮನವಮಿ ಸಂದರ್ಭವಾಗಿ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಕ್ಷಯ ಸಮಾಜದವರು ಇವನ್ನೆಲ್ಲ ಕೂಡ ತಿಳಿಸಿಕೊಟ್ಟಿದ್ದಾರೆ. ಆದರೆ ಉಗಾದಿ ಪಾಡ್ಯದಿಂದ ನವಮಿವರೆಗೂ ಕೂಡ ಶ್ರೀರಾಮ ನವರಾತ್ರಿ ಎಂಬುದಾಗಿ ಆಚರಣೆ ಮಾಡಲ್ಪಡ್ತಾ ಇದೆ. ಆದರೆ ಈ ಒಂದು ವಿಶೇಷವಾಗಿ ದೇವಸ್ಥಾನ ಪುರಾತನವಾಗಿ 260 ವರ್ಷಗಳಿಂದ ಕೂಡ ವಿಜೃಂಭಣೆಯಿಂದ ಭಕ್ತರಿಂದ ಮತ್ತು ಸದ್ಬಾಂಧವರಿಂದ ಇದನ್ನೆಲ್ಲ ಕೂಡ ವಿಶೇಷವಾಗಿ ಪೂಜಾ ಕೈಂಕರ್ಯಾದಿಗಳು ಮತ್ತು ಉತ್ಸವಗಳು ನಡೀತಾ ಇದೆ. ಆನಂತರ ಈ ವರ್ಷವೂ ಕೂಡ ಈ ಒಂದು ವಿಶೇಷ ಕಾರ್ಯಕ್ರಮ ಶ್ರೀರಾಮ ಪಟ್ಟಾಭಿಷೇಕ ನವಮಿ ಕರ್ಕಾಟಕ ಲಗ್ನದಲ್ಲಿ ಅಭಿಜಿತ್ ಸುಮುಹೂರ್ತದಲ್ಲಿ ಶ್ರೀರಾಮರ ಪಟ್ಟಾಭಿಷೇಕ ಆಗಿದೆ. ಆ ಒಂದು ಪಟ್ಟಾಭಿಷೇಕ ಆಗಿರೋ ಆ ಕಾರಣದಿಂದ ಇವತ್ತಿನ ದಿನವರೆಗೂ ಕೂಡ ಸೃಷ್ಟಿ ಇರೋವರೆಗೂ ಕೂಡ ಅಭಿಜಿತ್ ಸುಮುಹೂರ್ತದಲ್ಲೇ ಲಗ್ನ ಕಾರ್ಯ ವಿಶೇಷವಾಗಿ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಎಂಬುದಾಗಿ ಶ್ರೀರಾಮನ ಕಲ್ಯಾಣೋತ್ಸವವನ್ನ ಇವತ್ತಿನವರೆಗೂ ಕೂಡ ನಡೆಸ್ತಾ ಇದೆ. ಆದರೆ ಸೃಷ್ಟಿ ಇರೋವರೆಗೂ ಕೂಡ ಎಲ್ಲಿವರೆಗೂ ಆಗುತ್ತೋ ಗೊತ್ತಿಲ್ಲ. ಇವತ್ತಿನ ದಿವಸ ನಾವು ಭಕ್ತಾದಿಗಳಾಗಿ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ತದನಂತರ ನಮ್ಮ ಪೀಳಿಗೆ ಹುಡುಗರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಮುದುಕರಾಗಿರ್ಬೋದು, ಈ ಒಂದು ಭಕ್ತಿ ಶ್ರದ್ಧೆಯಿಂದ ಕೂಡ ಇರೋವರೆಗೂ, ಸೃಷ್ಟಿ ಇರೋವರೆಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನ, ಕೈಂಕರ್ಯವನ್ನ ನಡೆಸ್ತಾ ಬರಬೇಕು ಎಂಬುದಾಗಿ ನನ್ನ ಮನೋ ಇಚ್ಛೆಯಾಗಿ ಇವತ್ತಿನ ಈ ವರ್ಷದಲ್ಲಿ ಕೆಲವೊಂದು ಉತ್ಸವಗಳನ್ನ ನಡೆಯೋದಕ್ಕೆ ಸ್ವಲ್ಪ ಕೆಲವೊಂದು ಕಾರಣಗಳಿಂದ ಇಲ್ಲಿ ದೇವಸ್ಥಾನದಲ್ಲಿ ಮಾತ್ರ ಕೆಲವೊಂದು ಕಾರ್ಯಕ್ರಮಗಳು ನಡೀತಾ ಇದೆ. ಸೊ ಏನಾದರೂ ಕೂಡ ಇಲ್ಲೇ ನಡೀತಾ ಇದೆ, ಹೊರಗಡೆ ಎಲ್ಲೋ ಹೋಗೋದಕ್ಕೂ ಉತ್ಸವಕ್ಕೂ ಸ್ವಲ್ಪ ತೊಂದರೆಗಳಿದೆ. ಆದರೆ ಪ್ರತಿನಿತ್ಯದಂತೆ ಪ್ರತಿ ವರ್ಷದಂತೆ ಬರೋ ವರ್ಷ ಎಷ್ಟಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಆದರೆ ವಿಶೇಷವಾಗಿ ಪುನರುದ್ಧರಣ, ಪುನಃಪ್ರತಿಷ್ಠೆ ಎಲ್ಲ ಕೂಡ ಮತ್ತು ಆಲಯ ದೊಡ್ಡದಾಗಿ ಬಹು ವಿಶೇಷವಾಗಿ ನಿರ್ಮಾಣವಾಗ್ತಾ ಇದೆ. ಆ ಒಂದು ವಿಶೇಷತೆಯಲ್ಲಿ ಶ್ರೀರಾಮರ ಎಷ್ಟು ಕಾರ್ಯಕ್ರಮ ಎಷ್ಟು ನಡೆಯುತ್ತೋ ಗೊತ್ತಿಲ್ಲ, ಅವರ ಒಂದು ಅನುಜ್ಞೆಯಾಗಿ ಆಮೇಲೆ ಅವರ ಕರುಣೆ ಕಟಾಕ್ಷ ಪ್ರತಿ ಭಕ್ತರಲ್ಲಿ ಕೂಡ ಪ್ರತಿ ಬಾಂಧವರಲ್ಲಿ ಕೂಡ ಇರಲಿ. ಇದೇ ರೀತಿಯಾಗಿ ದೇವಸ್ಥಾನಕ್ಕೆ ತನು ಮನ ಧನ ಎಲ್ಲ ರೀತಿಯಾಗಿ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರೂ ಕೂಡ ನಡೆಸಲು ಎಂಬುದಾಗಿ ನಾನು ಬೇಡಿಕೊಳ್ತಾ ಇದ್ದೇನೆ. ಮತ್ತೆ ಆನಂತರ ಸರ್ವಭಕ್ತಾದಿಗಳು ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಕ್ತಿ ಶ್ರದ್ಧಾಯುಕ್ತರಾಗಿ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ಬೆಳಿಗ್ಗೆ 8 ಗಂಟೆಯಿಂದ 10 ಗಂಟೆವರೆಗೂ ವಿಶೇಷವಾಗಿ ಅಭಿಷೇಕ ಇರುತ್ತೆ. ಆನಂತರ ಮತ್ತು ಕಲ್ಯಾಣೋತ್ಸವ ಪ್ರಾರಂಭವಾಗುತ್ತೆ, ಸಾಯಂಕಾಲದವರೆಗೂ ಕೂಡ ನಡೆಯುತ್ತೆ. ಮಧ್ಯಾಹ್ನ ತೀರ್ಥ ಪ್ರಸಾದ, ಮಹಾಪ್ರಸಾದವೆಲ್ಲವೂ ಕೂಡ ಭಕ್ತಾದಿಗಳೆಲ್ಲವೂ ಕೂಡ ಸ್ವೀಕರಿಸಿ ತನುಮನದಿಂದ ಈ ಒಂದು ಕಾರ್ಯಕ್ರಮ ನಡೆಸಿಕೊಡಬೇಕೆಂಬುದಾಗಿ ಪ್ರಾರ್ಥನೆಯ ಮೂಲಕ ನಮ್ಮ ಸಮಾಜದ ಮೂಲಕ ನಾ ತಿಳಿಸ್ತಾ ನಮಸ್ಕಾರದೊಂದಿಗೆ ತಿಳಿಸ್ತಾ ಇದ್ದೇನೆ. ಭಕ್ತಾದಿಗಳು ಕೆಲವೊಬ್ಬರಿಗೆ ಅನಾನುಕೂಲದ ಪರಿಸ್ಥಿತಿಯಿಂದ ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ಬರುವಂತಹದ್ದು ಆಗಬಹುದು. ಆದರೆ ಕೆಲವೊಬ್ಬರಿಗೆ ಆಗದೇ ಇರತಕ್ಕಂತಹ ಪಕ್ಷದಲ್ಲಿ ಮನೆಯಲ್ಲಿ ರಾಮದೇವರ ಪಟ್ಟಾಭಿಷೇಕ ಫೋಟೋವನ್ನು ಇಟ್ಟು ಷೋಡಶೋಪಚಾರ ಪೂಜೆಗಳಿಂದ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಪಾನಕ ಹೆಸರು ಬೇಳೆ ಎಲ್ಲ ಇದನ್ನ ನೈವೇದ್ಯವನ್ನು ಮಾಡಿಕೊಂಡು ಪ್ರಸಾದವನ್ನು ಹಂಚಿಕೊಂಡು ಸ್ವಾಮಿಗೆ ಆ ರಾಮದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಆ ದೇವರ ಕೃಪೆಗೆ ಪಾತ್ರರಾಗಬೇಕಂತಕ್ಕಂಥದ್ದು ಕೂಡ ಒಂದು ದಾರಿ ಇದೆ. ಆದರೆ ಹತ್ತಿರಕ್ಕೆ ದೇವಸ್ಥಾನಕ್ಕೆ ಹೋದಾಗ ದೇಹೋ ದೇವಾಲಯ ಪ್ರೋಕ್ತೋ ದೇವೋ ದೇವ ಸನಾತನಃ ಅಂತ ಹೇಳಿದ್ದಾರೆ. ಅಂದ್ರೆ ದೇವ ಜೀವ ಎಲ್ಲೂ ಕೂಡ ದೈವಾಲವೇ. ಆದರೆ ನಾವು ಮನಸ್ಸಿನಲ್ಲಿರ್ತಕ್ಕಂಥ ಮನೋಭಾವನೆ ಏನಿದೆಯಲ್ಲ, ಆ ಭಾವನೆಯಿಂದಾಗಿ ಭಕ್ತಿ, ಭಾವನೆ, ಶ್ರದ್ಧೆ, ಯುಕ್ತಿ ಇವೆಲ್ಲವೂ ಕೂಡ ಉಂಟಾಗುತ್ತೆ. ಆದ ಕಾರಣ ಈ ರೀತಿಯೂ ಮಾಡ್ಕೊಳ್ಬೋದು, ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರನೂ ಮಾಡ್ಕೊಳ್ಬೋದು. ನಿಮ್ಮ ನಿಮ್ಮ ಅನುಕೂಲತೆಯಿಂದ ದೇವರ ಅನುಗ್ರಹ ಯಾವ ರೀತಿ ಇದೆಯೋ ಆ ಒಂದು ಕಾರಣದಿಂದಾಗಿ ಅದೇ ರೀತಿಯಾಗಿ ಮಾಡಿಕೊಳ್ಳಿ ಅಂತ ತಿಳಿಸಿಕೊಡ್ತಾ ಇದ್ದೀವಿ. ಹರಿ ಓಂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.